ಏನಿಲ್ಲ, ಇವತ್ತು ನಮ್ಮ ಬಳ್ಳಾರಿಯಲ್ಲಿ, ಬಳ್ಳಾರಿ ಅಂತಲೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿರುವಂಥ ಕಾನೂನು ಏನಪ್ಪ ಅಂತಂದ್ರೆ, ಪ್ರತಿಯೊಬ್ಬ ವಾಹನ ಸವಾರಲ್ಲ, ಬೈಕ್ ಸವಾರರು ಮತ್ತು ಹಿಂಬದಿ ಸವಾರರು ಇಬ್ಬರಿಗೂ ಕಡ್ಡಾಯವಾಗಿ ಹೆಲ್ಮೆಟ್ ಹೊಂದಿರ್ತಕ್ಕಂಥದ್ದು ಕಾನೂನಲ್ಲಿದೆ. ಆ ಕಾನೂನನ್ನ ಕೆಲವರು ನಮ್ಮ ಬಳ್ಳಾರಿಯಲ್ಲಿ ಕೆಲವರು ಏನ್ ಮಾಡ್ತಾರೆ, ಕೆಲವೊಂದು ಸಾರ್ವಜನಿಕರು, ಕೆಲವೊಂದು ವ್ಯಕ್ತಿಗಳು ನಮ್ಮ ಬಳ್ಳಾರಿಗೆ ಅನ್ವಯಿಸಲ್ಲ, ಅದು ವಿನಾಯಿತಿ ಇದೆ ನಮ್ಮ ಬಳ್ಳಾರಿಯಲ್ಲಿ. ಆ ಕಾರಣಕ್ಕಾಗಿ ಕೆಲವರಿಗೆ ನಾವು ಅರಿವು ಮೂಡಿಸಬೇಕಾಗಿದೆ. ಸಾರ್ವಜನಿಕರಲ್ಲಿ ಯಾವುದೇ ನಮ್ಮ ಬಳ್ಳಾರಿಗೆ ಹೆಲ್ಮೆಟ್ ಅನ್ನು ಧರಿಸೋದ್ರ ಬಗ್ಗೆ ಯಾವುದೇ ವಿನಾಯಿತಿ ಇಲ್ಲ ಫಸ್ಟ್. ಎರಡನೇದ್ದು, ಇವತ್ತು ಬಹಳಷ್ಟು ಜನ, ಸುಮಾರು ಜನ ಬೈಕ್ ಸವಾರರು ಮತ್ತು ಹಿಂಬದಿ ಸವಾರರು ಈ ತಲೆಗೆ ಆಗ್ತಿರುವಂತಹ ಗಾಯಗಳಿಂದ ಸಾಯ್ತಾರೆ. ರಸ್ತೆ ಅಪಘಾತಗಳಲ್ಲಿ ಸುಮಾರು 71ರಷ್ಟು ಜನ ತಲೆಗೆ ಆಗುತ್ತಿರುವಂತಹ ಗಾಯಗಳಿಂದ ಸಾಯೋದು. ನಾವು ತಲೆಯನ್ನ ಸುರಕ್ಷಿತವಾಗಿಡಬೇಕು, ನಾವು ಸುರಕ್ಷಿತರಾಗಿರ್ಬೇಕಂದ್ರೆ ಬೈಕ್ ಸವಾರರು ಮತ್ತು ಹಿಂಬದಿ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ, ISI mark ಹೊಂದಿರುವಂತಹ ಹೆಲ್ಮೆಟ್ ಅನ್ನ, ಈ ರೀತಿ ISI mark ಇರಬೇಕು. ಅಂತ ಹೆಲ್ಮೆಟ್ ಅನ್ನ ದಯವಿಟ್ಟು ಎಲ್ಲರೂ ತಮಗಾಗಿ, ತಮ್ಮ ಸುರಕ್ಷತೆಗಾಗಿ ಹಾಗೂ ತಮ್ಮ ಕುಟುಂಬದ ಎಲ್ಲ ಸದಸ್ಯರ ಒಂದು ಸುರಕ್ಷತೆಗಾಗಿ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸುವಂತಹ ಒಂದು ಜನಜಾಗೃತಿಯನ್ನು ಇವತ್ತು ಕೈಗೊಳ್ತಾ ಇದ್ದೀವಿ. ನಮ್ಮ DSP ಸಾಹೇಬರ ಒಂದು ಲೀಡರ್ಶಿಪ್ ಅಲ್ಲಿ, ಅವರ ನಾಯಕತ್ವದಲ್ಲಿ ಈ ರೀತಿಯನ್ನ ಹಮ್ಮಿಕೊಂಡಿದ್ದೀವಿ. ಇವತ್ತು ಪ್ರತಿ ಸ್ಥಳದಲ್ಲಿ ನಮ್ಮ ಲೋಕಲ್ ಪೊಲೀಸರ ಒಂದು ಸಹಕಾರದೊಂದಿಗೆ ಮತ್ತು ಸಾರ್ವಜನಿಕರ ಸಹಕಾರದೊಂದಿಗೆ ಇವತ್ತು ಇಂದಿರಾ ಸರ್ಕಲ್ ಆಗಿರ್ಬೋದು, ಮೋತಿ ಸರ್ಕಲ್ ಆಗಿರ್ಬೋದು, ಗವಿಯಮ್ಮ ಸರ್ಕಲ್ ಆಗಿರ್ಬೋದು, ಅಥವಾ ಕನಕದುರ್ಗ ಸರ್ಕಲ್ ಮತ್ತು ಇನ್ಫೆಂಟ್ರಿ ರಸ್ತೆಯಲ್ಲಿ, ಇನ್ನೂ ಹಲವಾರು ಪ್ರಮುಖ ರಸ್ತೆಗಳಲ್ಲಿ ಇವತ್ತು ಮತ್ತು ನಾಳೆ 2 ದಿವಸ ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸೋದ್ರ ಬಗ್ಗೆ ಜನಜಾಗೃತಿಯನ್ನು ಮೂಡಿಸ್ತೀವಿ. ಅವರಿಗೆ ಒಂದು ಅರಿವನ್ನು ಮೂಡಿಸುವಂತ ಕಾರ್ಯಕ್ರಮ ಇದೆ. ಇವತ್ತು ಮಾಡದೇ ಇದ್ರೆ ಇವತ್ತಿನ ಈ ಕ್ಷಣದಿಂದಲೇ ಅವರು ತಮಗಾಗಿ ಬರೇ ಫೈನ್ ಅಂತಲ್ಲ, ಬರೇ ಫೈನ್ ಹಾಕ್ತಾರೆ ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನೊಂದು ಇಲಾಖೆ ಆಗಿರ್ಬೋದು, ಫೈನ್ಗೋಸ್ಕರ ಅಲ್ಲ, ತಮ್ಮ ಸುರಕ್ಷತೆಗಾಗಿ, ತಮ್ಮ ಕುಟುಂಬದ ಸುರಕ್ಷತೆಗಾಗಿ ಈ ಒಂದು ಹೆಲ್ಮೆಟ್ ಅನ್ನು ಧರಿಸುವುದು.
ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸಬೇಕು, ಆಯ್ತಾ? ಹೆಲ್ಮೆಟ್ ಹಾಕೊಳ್ಳೋದ್ರಿಂದ ನಿಮ್ಮ ಪ್ರಾಣ ಉಳಿಯುತ್ತೆ, ಆಯ್ತಾ? ಅದಕ್ಕೋಸ್ಕರ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಹಾಕೊಳ್ಳೇಬೇಕು. ISI standard ಇರ್ತಕ್ಕಂಥ ಒಂದು ಸುರಕ್ಷಿತವಾಗಿರ್ತಕ್ಕಂಥ ಹೆಲ್ಮೆಟ್ ಅನ್ನ ಧರಿಸ್ರಿ. ಇದರಿಂದ ನಿಮಗೆ ಬಹಳಷ್ಟು ಅನುಕೂಲ ಇದೆ, ನಿಮ್ಮ ಪ್ರಾಣ ಉಳಿಯುತ್ತೆ, ಆಯ್ತಾ? ನಿಮಗೋಸ್ಕರ, ನಿಮ್ಮ ಫ್ಯಾಮಿಲಿಗೋಸ್ಕರ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸ್ರಿ, ಓಕೆನಾ?
ನಿಂತ್ಕೊಳ್ರಿ, ನಿಂತ್ಕೊಳ್ರಿ.
ನಾಳೆ ನಿಮ್ಮ ಮಿಸ್ಸಸ್ಗೂ ಒಂದು ಕೊಟ್ಕೊಡ್ತಾರೆ, ಓಕೆನಾ? ಪ್ರಾಣ ಎಷ್ಟು ಅಮ್ಮಂದು ಅಷ್ಟೇನೆ.
ಆಮೇಲೆ ದಂಡ ಹಾಕಿವಿ.
ದಯವಿಟ್ಟು
ಈಗ ನೋಡ್ರಿ.
ನೋಡಿ, ಇವ್ರೆಲ್ಲರಿಗೂ ಸ್ವಲ್ಪ ಮಾದರಿ ಆಗಂಗಿದ್ದಾರೆ. ಇವ್ರು ಹೆಲ್ಮೆಟ್ ಹಾಕೋದಲ್ದೆ ಇವ್ರ ಮೊಬೈಲ್ಗೆ ಹೆಲ್ಮೆಟ್ ಹಾಕಿದ್ದಾರೆ.
ಮೊಬೈಲಿಗೂ ಹೆಲ್ಮೆಟ್ ಹಾಕಿದ್ದಾರೆ.
ದಯಮಾಡಿ ನೀವು ನಾಳೆಯಿಂದ ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ಈ ತರ ಇರ್ಬೇಕು ಈಗ ಅಭಿರುಚಿ.
ನೋಡಿ, ಹೆಲ್ಮೆಟ್ ಬೇಕಲ್ಲ.
ಹಾಕ್ಬೇಕು ನಾಳೆಯಿಂದ.
ಎಲ್ಲಾರು ಇಟ್ಟು ಬಿಟ್ಟಾರ ಈ ಊರಾಗ.
ಏನ್ ಹೆಸರು ಏನಪ್ಪ?
ತನ್ನ ತಲೆಗೆ ಹಾಕೊಳ್ಳಾರ್ದನೆ ಮತ್ತೆ ಹಾಕೊಂಡು ಮತ್ತೆ ಮೊಬೈಲ್.
ಹೆಲ್ಮೆಟ್ ಅಂತ ಧರಿಸಿ ನಮಗೋಸ್ಕರ ಅಲ್ಲದೆ ನಮ್ಮ ಫ್ಯಾಮಿಲಿಗೋಸ್ಕರ. ಮತ್ತೆ ನಾನು ದುಡಿಯಕತ್ತಿದ್ದೀನಿ. ನಾನು ಏನಾದರೂ ಪ್ರಾಬ್ಲಮ್ ಆಯ್ತು ಅಂದ್ರೆ ನಮ್ಮ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕಾಗಿ ಹಾಕೊಳ್ಳೋದು.
Thank you, super.
ನಿಮ್ಗೆ ಜಾಗೃತಿ ಮೂಡಿಸೋದು. ಈಗ ಮತ್ತೆ ಪದೇ ಪದೇ ನೀವು ಇದು ಕಾನೂನನ್ನ ವೈಲೇಟ್ ಮಾಡಿದ್ರೆ ನಾವು 100% ನಿಮಗೆ ಕೇಸ್ ಹಾಕ್ತೀವಿ ಸೂಕ್ತ ಕಾನೂನು ಒಳಗೆ. ಮತ್ತೆ ನಿಮಗೆ ಫೈನ್ ಎಲ್ಲ ಹಾಕ್ತೀವಿ. ಅದೆಲ್ಲ ತಪ್ಕೋಬೇಕು. ಅದು ಬಿಟ್ಬಿಡಿ, ಫೈನ್ ಬಿಟ್ಬಿಡಿ. ಅಟ್ಲೀಸ್ಟ್ ನಿಮ್ಮ ಸುರಕ್ಷತೆಗಾಗಿ, ನಿಮ್ಮ ಫ್ಯಾಮಿಲಿ ಸುರಕ್ಷತೆಗಾದ್ರೂ ಹೆಲ್ಮೆಟ್ ಹಾಕೋಬೇಕು. ಇವತ್ತು ನಾವು ಜನಜಾಗೃತಿ ಮಾಡ್ತೀವಿ, ನಾಳೆಯಿಂದಲೇ ಸ್ಟಾರ್ಟ್ ಮಾಡ್ತೀವಿ ಫೈನ್ ಹಾಕೋದು. ಅರ್ಥ ಆಯ್ತಾ?
ನಾವು ಹೇಳಿಲ್ಲ ಅಂತ ಹಾಕೊಂಡ್ರೆ ಹಾಕೊಳಕ್ಕಾಗಲ್ಲ.
ಬರೇ ನಾವು ಪೊಲೀಸ್ ಹೇಳಿದಾಗ ಹಾಕೋದು, ಪೊಲೀಸ್ ಹೇಳಿದಾಗ ಹಾಕೋದು, ಪೊಲೀಸ್ ಕೇಳಿಲ್ಲ ಅಂದ್ರೆ ಹಾಕದೇ ಇರೋದು, ಅದು ನಿಮ್ ತಪ್ಪದು. ನೀವೆಲ್ಲರೂ ನಿಮ್ಮ ಮನೆಗೆ ಇರುವಂತ ಕುಟುಂಬ ಸದಸ್ಯರನ್ನ ನೀವು ಪ್ರೀತಿ ಮಾಡ್ತಾ ಇದ್ರಂದ್ರೆ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ. ನೀವು ಒಂದ್ ವೇಳೆ ಇಲ್ಲೆಲ್ಲ ಮೂರ್ ಜನ ಹೊರಗಡೆ ಬಂದಿದ್ದೀರಾ, ನೀವು ಸೇಫ್ ಆಗಿ ನಿಮ್ ಮನೆ ಮುಟ್ಲಿಲ್ಲ, ಕೈ ಮುರ್ಕೊಂಡ್ರು, ಕಾಲು ಮುರ್ಕೊಂಡ್ರು ಅಥವಾ ಎಲ್ಲಿ ಗಾಯ ಆಯ್ತು, ಏನೋ ಡೆತ್ ಆಯ್ತು ಅಂದ್ರೆ ನಿಮ್ ಮನೆಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ಅನ್ನೋದ್ರ ಬಗ್ಗೆ ನೀವು ದಯವಿಟ್ಟು ವಿಚಾರ ಮಾಡಿ. ಇವತ್ತು ಜಾಸ್ತಿ ಜನ ಡೆತ್ ಆಗೋದೇ ತಲೆಗೆ ಹೊಡ್ತಿರುವಂತ ಇಂಜುರಿಯಿಂದ. ಆ ಕಾರಣಕ್ಕಾಗಿ ನಮ್ಮ ತಲೆಯನ್ನು ಸೇಫ್.